ಹುಟ್ಟಬ್ಬ ಅವ್ರಿಗೆ ಶುಭಾಶಯ ಹೇಳಬೇಕು ಅಂತೇಳಿ ಮೈಸೂರಿನಲ್ಲಿ ಸಂಜೆ ಇನ್ನೊಂದು ಕಾರ್ಯಕ್ರಮ ಇದೆ ನನಗೆ ಸೊ ಆ ಕಾರ್ಯಕ್ರಮಕ್ಕೆ ಬಂದಾಗ ನೇರ ಭೇಟಿಯಾಗಿ ಫೋನ್ ಮೇಲೆ ಭೇಟಿ ಮಾತಾಡ್ತಾಯಿದ್ವಿ ಇವತ್ತು ನೇರವಾಗಿ ಭೇಟಿಯಾಗಿ ಅವರಿಗೆ ಶುಭಾಶಯವನ್ನು ಹೇಳೋಗಬೇಕು ಅಂಥೇಳಿ ಆ ದೃಷ್ಟಿ ಇಟ್ಕೊಂಡು ಬಂದೆ ಈಗ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಮೀಟ್ ಮಾಡಿ ಹೋಗ್ತೀನಿ ಇನ್ನು ಇನ್ನು ಬಾಕಿದೆಲ್ಲ ನೆನ್ನೆನೆ ಹೇಳಿದ್ದೀನಿ ನಾನು ಈಗ ಜೆ ಡಿ ಎಸ್ನಿಂದ ನೋವು ಅವ್ರು ಒಬ್ಬರೇ ಅಲ್ಲ ಸುಮಾರೊಂದು ಹತ್ತು ಹದಿನಾರು ಹದಿಮೂರು ಜನ ಶಾಸಕರು ಮತ್ತು ಅನೇಕ ರಾಜ್ಯ ಮಟ್ಟದ ಜಿಲ್ಲೆಗಳಲ್ಲಿರ್ತಕ್ಕಂಥ ನಾಯಕರುಗಳು ಕೂಡ ನಾನು ಇವರು ಜೆ ಡಿ ಎಸ್ ಕುಮಾರಸ್ವಾಮಿ ಸರಿಯಾಗ್ತಾರೆ ಅನ್ನೋ ಒಂದು ಕಲ್ಪನೆ ಇತ್ತು ಚನ್ನಪಟ್ಟಣಕ್ಕೆ ನಿಲ್ಲಕ್ಕೆ ಹೋದಾಗಲೇ ಹೇಳಿದೆ ನಾನು ನಾನಿದ್ದಾಗ ಇಪ್ಪತ್ತು ಸಾವಿರಕ್ಕೆ ಗೆದ್ರಿ ನೀವು ಬರೀ ನಾಲ್ಕು ಕೋಟಿ ಖರ್ಚು ಮಾಡಿ ಈ ಕೇಂದ್ರದ ಮಂತ್ರಿ ಬಿ ಜೆ ಪಿ ನೂರೈವತ್ತು ಕೋಟಿ ಖರ್ಚು ಮಾಡಿ ಇಪ್ಪತ್ತೈದು ಸಾವಿರಕ್ಕೆ ಸೋತ್ರಿ ಇವದವರೆಗೂ ನೀವು ರಿಯಾಕ್ಷನ್ ಕೊಟ್ಟಿಲ್ಲ ಪಾಪ ನಿಖಿಲ್ನ ಕೈಯಲ್ಲೇ ಹೇಳಿಸಿದ್ದಾರೆ ಬೆಳೆಯೋ ಹುಡುಗ ಇವರು ಹಾಳಾದರೂ ಅವರಿಗೂ ಹಾಳು ಮಾಡಿದರು ಅದಕ್ಕೆ ಅವ್ರಿಗೆ ಇನ್ನೂ ಅವಕಾಶ ಇದೆ ನೀವು ಪಾರ್ಟಿಯಲ್ಲಿ ಪ್ರಜಾಪ್ರಭುತ್ವ ತಂದು ಫ್ಯಾಮಿಲಿ ಕೋ ಮಾಡಿಕೊಳ್ಳಾರ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವ ಬಸವಣ್ಣನವರ ಸಿದ್ಧಾಂತದ ಮೇಲೆ ಕೆಂಪೇಗೌಡರ ಸಿದ್ಧಾಂತದ ಮೇಲೆ ರಾಷ್ಟ್ರಕವಿ ಪುಟ್ಟಪ್ಪನವ್ರ ಸಿದ್ಧಾಂತದ ಮೇಲೆ ಏನು ಅವರ ನಿಮ್ಮ ತಂದೆಯವರಿದ್ದರು ಆವಾಗ ಆ ಸಿದ್ಧಾಂತಕ್ಕೆ ನೀವು ಮರಳು ಬರೋದಾದರೆ ಕರ್ನಾಟಕದ ಜನ ನಿಮ್ಮನ್ನು ಮತ್ತೊಂದು ಸಲ ಕ್ಷಮಿಸ್ಯಾರು ಅನ್ನೋ ಭಾವನೆ ಇದೆ ಆದರೆ ನೀವು ಅದೇನು ಮಾಡ್ತೀರಿ ಮುಂದೆ ಅಂತ ಗೊತ್ತಿಲ್ಲ ಆದರೆ ನಾವು ಕೂರೋಕ್ಕಾಗಲ್ಲ ಈಗ ಅನೇಕ ಜನ ಜನತಾದಳ ಶಾಸಕರು ನನ್ನ ಸಂಪರ್ಕದಲ್ಲಿದ್ದಾರೆ ಸೊ ಮುಂದೆ ನಾವೊಂದು ಹೆಜ್ಜೆಯನ್ನು ಇಡಲೇಬೇಕಾಗತ್ತೆ ಈ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಶಕ್ತಿಯನ್ನು ಮೂರನೇ ಶಕ್ತಿ ಹೆಂಗ ಇವರು ಬಿ ಜೆ ಪಿ ಮದುವೆಯಾಗಿ ಇವ್ರ ಪರಿಸ್ಥಿತಿ ಅಲ್ಲೊಲ್ ಕಲ್ಲಾಗಿದೆ ಈಗ ಕೇವಲ ಎರಡು ಸೀಟಿಗಾಗಿ ಒಂದು ದೊಡ್ಡ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಕರ್ನಾಟಕಕ್ಕೆ ಒಂದು ಕೀರ್ತಿಯನ್ನು ಅವತ್ತು ತಂದು ಕೊಟ್ಟಿದ್ದು ಅಂಥ ಒಂದು ವ್ಯಕ್ತಿತ್ವನ ಸೋಪ್ ನೀರಲ್ಲಿ ಹಾಕಿ ತೊಳೆದಂಗೆ ತೊಳೆದು ಬಿಟ್ರು ಅವರು ಸೊ ಹಾಗಾಗಿ ನಮಗೂ ನೋವಿದೆ ದೇವೇಗೌಡರಿಗೆ ಈ ವಯಸ್ಸಿನಲ್ಲಿ ಆಗಬಾರ್ದಾಗಿತ್ತು ಆದರೆ ಮಕ್ಕಳ ಕಡೆಯಿಂದ ಈ ಥರ ಆಗಿದೆ ಇನ್ನೇನು ಅವರಿಗೆ ಪಾಪ ಅವರು ನಿಶಕ್ತರು ಸ್ವಂತ ಅತ್ತಿ ತೀರ್ಮಾನ ತಗೊಳ್ತಕ್ಕಂಥ ಶಕ್ತಿ ಅವರಿಗಿಲ್ಲ ಕುಮಾರಸ್ವಾಮಿ ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡಿದ್ದಾರೆ ಸೊ ಅವರು ಕೂಡ ನ್ಯೂಸ್ಗಳೆಲ್ಲ ನಾನು ಕೇಳಿದ್ದಾರೆ ನೋಡಿದ್ದಾರೆ ಅವರೇನಾದರೂ ಈ ವಯಸ್ಸಿನಲ್ಲಿ ಒಂದು ತೀರ್ಮಾನ ಹೌದು ನಾನು ಮಾಡಿದ ತಪ್ಪಾಯಿತು ತಪ್ಪು ತೀರ್ಮಾನ ತೊಗೊಂಡೆ ಅಂಥೇಳಿ ಸರಿ ತೀರ್ಮಾನ ತೊಗೊಳ್ಳೋದಾದರೆ ನಾವೆಲ್ಲರೂ ಚರ್ಚೆ ಮಾಡ್ಬೋದು ಇವತ್ತು ಜಿ ಟಿ ದೇವೇಗೌಡರಿಗೆ ನಾನೇ ದೇವೇಗೌಡ್ರನ್ನ ಕರ್ಕೊಂಬಂದು ಅವ್ರ ಮನೆಗೆ ಬಂದು ನೀವು ನಮ್ಮ ಜೊತೆಯಲ್ಲೇ ಬರಬೇಕು ಅಂಥೇಳಿ ಅವರನ್ನು ಸೇರಿಸಿ ಅವರಿಗೆ ಕಮಿಟಿ ಅಧ್ಯಕ್ಷರನ್ನಾಗಿ ನಾನೇ ಮಾಡಿದ್ದು ಅವರು ತಾನು ಗೆದ್ದಿದ್ದೆಲ್ಲ ಪಕ್ಕದಲ್ಲಿ ಹುಣಸ್ರನ್ನು ಕೂಡ ಗೆಲ್ಲಿಸ್ಕೊಂಡ್ರು ಈಗ ಅವ್ರಿಗೇನು ಹೇಳೋಂಗಿಲ್ಲ ಕೇಳೋಂಗಿಲ್ಲ ಏಕಾಏಕಿ ಏಕ ವ್ಯಕ್ತಿಯ ತೀರ್ಮಾನ ತಗೋತಿರೋದ್ರಿಂದ ಅವರು ಕೂಡ ಬೇಸರಾಗಿದ್ದಾರೆ ಈ ಮುಂದೆ ನಾನು ಜಿ ಟಿ ದೇವೇಗೌಡರು ಮತ್ತು ಇನ್ನು ಅನೇಕ ಜನ ಶಾಸಕರಿದ್ದೇವೆ ಕೂತ್ ನಾವು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ ಅಲ್ಲ ಸ್ವಂತ ನೆಲ ಈ ಮನೆಗೆ ಹೆಂಗೋ ಬೆಂಕಿ ಬಿದ್ದಿದೆ ಈಗ ಈ ಮನೆ ಜೆ ಡಿ ಎಸ್ ಇಲ್ಲ ಅಂತ ಆಯ್ತು ಗೊತ್ತಾಗ್ಬಿಡ್ತಲ್ಲ ಈ ಚನ್ನಪಟ್ಟಣ ಮಂಡ್ಯ ಮೈಸೂರಿನಾಗೆ ಜೆ ಡಿ ಎಸ್ ಇಲ್ಲ ಅಂದರೆ ಇನ್ನೇನು ಬಿಜಾಪುರದಲ್ಲಿ ಇವ್ರಿಗೇನಾದ್ರೂ ಸಿಕ್ಕಿತ್ತೆ ಗುಲ್ಬರ್ಗದಲ್ಲಿ ಸಿಕ್ಕಿತ್ತೆ ಇವೆರಡು ಜಿಲ್ಲೆಯಲ್ಲೇ ಇವರು ಇವತ್ತು ಇವ್ರ ಪರಿಸ್ಥಿತಿ ಚಿಂತಾಜನಕವಾಗಿದೆ ಅದು ಇಷ್ಟು ದೊಡ್ಡ ಪ್ರಮಾಣದ ಸೋಲು ಆಮೇಲೆ ಅವರು ಒಂದು ಜಾತಿ ಹೇಳಿ ಪಾಪ ಅವ್ರ ಮಗನ ಕೈಯಲ್ಲಿ ಹೇಳಿಸಿದ್ದಾರೆ ಇಪ್ಪತ್ತು ಸಾವಿರ ಸಾವಿರ ಬಿಟ್ಟರೆ ಏನು ಬಾಕಿ ಎಂಬತ್ತೈದು ಸಾವಿರ ಓಟು ಯು ಜಿಗೆ ಯು ಬಂದಿರೋದು ಯಾವ ಜಾತಿ ಓಟದು ಯಾವ ಜಾತಿ ಓಟು ಒಕ್ಲಿಗರು ಓಟ್ ಅದ್ರಲ್ಲಿ ಬರಲಿಲ್ವಾ ಒಕ್ಲಿಗರೇ ನಮ್ಮನ್ನು ಓಟ್ ಹಾಕಿಲ್ಲ ಅಂತ ಹೇಳಕ್ಕೆ ನಿಮಗೆ ನಾಚಿಕೆ ಆಗತ್ತಾ ರಾಮನಗರದಲ್ಲಿ ನಿಖಿಲ್ರವ್ರೆ ನಿಮಗೆ ಇಪ್ಪತ್ತು ಸಾವಿರ ಜನ ಒಕ್ಲಿಗರು ಓಟ್ ಕೊಟ್ಟಲಿಲ್ಲ ಇಕ್ಬಾಲ್ ಹುಸೇನ್ ಸಾಬ್ರಿಗೆ ಓಟ್ ಕೊಟ್ಟು ಅವ್ರು ಗೆಲ್ಸಿದ್ರು ನಿಮ್ಮ ಜಾತಿ ನಿಮ್ಮ ಕೈಲಿ ಕಟ್ಕೊಳಕ್ಕಾಗದೆ ಬೇರೆ ಜಾತಿಯವ್ರ ಮೇಲೆ ಯಾಕೆ ದೂರಕ್ಕೆ ಹೋಗ್ತೀರಿ ನೀವು ನೀವು ಯಾವತ್ತಿನವರೆಗೂ ಈ ಸಿದ್ಧಾಂತದಲ್ಲಿರ್ತೀರೋ ನಿಮಗೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ ಅಂಥದ್ದೇನು ಚರ್ಚೆನೇ ಇಲ್ಲ ಸಿದ್ದರಾಮಯ್ಯವ್ರ ಜೊತೇಲಿ ಚೆನ್ನಾಗಿದ್ದೀನಿ ನಾನು ಮಾತಾಡ್ತಾ ಇರ್ತೀವಿ ಅಂದಾಕ್ಷಣಕ್ಕೆ ನಾನು ಕಾಂಗ್ರೆಸ್ಸಿಗೆ ನನ್ನ ಲೆಕ್ಕ ಅಲ್ಲ ಈ ಮೂಡಾದ ಬಗ್ಗೆ ಒಂದು ಪ್ರಸ್ತಾವ ಬಂತು ಅದು ಹಗರಣ ಅಲ್ಲ ಬಿ ಜೆ ಪಿ ಅವರೇ ಸೈಟ್ ಕೊಟ್ಬಿಟ್ಟು ತಪ್ಪೇನು ಮಾಡಿದಂದ್ರೆ ಅವತ್ತು ಕೊಟ್ಟ ದಿವಸ ಯೋ ಇದೊಂದು ತೊಗೊಂಡೋಗರೆ ಜಾಗ ನಂದಿದ್ರೆ ನನಗೆ ಕೂಡಿಲ್ದ್ರೆ ನೀವು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ರೆ ಮುಗದೆ ಹೋಗಿತ್ತಿದ್ದು ಆದರೆ ಅದನ್ನು ಹಿಂಗೆ ಬಿ ಜೆ ಪಿಯವರು ಬೆಳೆಸ್ತಾ ಯಾಕಂದ್ರೆ ಬಿ ಜೆ ಪಿ ಅವ್ರ ಹತ್ರ ಸಬ್ಜೆಕ್ಟ್ ಇಲ್ಲ ಅವರು ಗೋ ಗೋ ಆಯಿತು ಹಿಜಾಬ್ ಆಯಿತು ಎಲ್ಲ ಆಗಿ ಕೊನೆಗೆ ಮೂಡ ಆಯಿತು ಅದು ಏನು ಸಿಗದೆ ಇದಕ್ಕೆ ವಾಕ್ಫು ಅಂತ ಹಿಡ್ಕೊಂಡವ್ರೆ ಅವರಿಗೆ ಪಾಪ ಇನ್ನು ಜೆ ಡಿ ಎಸ್ ಸೇರಿದ ಮೇಲೆ ಇವ್ರ ಜೊತೆಗೆ ಸೇರಿ ಜೆ ಡಿ ಎಸ್ನವ್ರಿಗೆ ಸತ್ತು ಕೆಟ್ಟರು ಬಿ ಜೆ ಪಿ ಜೊತೆ ಇವರು ಕೆಟ್ಟರು ಪರಸ್ಪರ ಈಗ ಅವರು ಮುಂದೆ ಏನು ಮಾಡ್ತಾರೋ ಈ ಮೈತ್ರಿ ಇಟ್ಕೋತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ಈಗ ಬಸ್ ಸ್ಟ್ಯಾಂಡ್ ಬಸ್ವಿ ಪರಿಸ್ಥಿತಿ ಆಗಿದೆ ಜೆ ಡಿ ಎಸ್ದು ಆಯಿತು ಲವ್ ಮಾಡಿದ್ರು ಬಸ್ ಸ್ಟ್ಯಾಂಡ್ದಾಗ ಬಿಟ್ಟರು ಆದ್ದರಿಂದ ನಾವು ಮುಂದೆ ಇವತ್ತು ಕರ್ನಾಟಕ ರಾಜ್ಯ ಒಂದು ಶಕ್ತಿಯುತವಾದಂಥ ರಾಜ್ಯ ಇದು ತಮಿಳ್ನಾಡಲ್ಲಿ ತಮಿಳ್ನಾಡು ಬೆಳೀತಾ ಇದೆ ತೆಲಂಗಾಣ ಬೆಳೀತಾ ಇದೆ ಇವತ್ತು ಕರ್ನಾಟಕ ಬೆಳೆಯೋಕ್ಕೆ ಯಾಕೆ ಆಗ್ತಾಯಿಲ್ಲ ಹೇಳಿದ್ರೆ ಇಪ್ಪತ್ತಾರು ಜನ ಬಿ ಜೆ ಪಿ ಸಂಸ್ಥೆ ಇದ್ದರೂ ಕೂಡ ಪಾರ್ಲಿಮೆಂಟ್ನಲ್ಲಿ ಬಾಯಿ ಬಿಡ್ತಾ ಇಲ್ಲ ನಾಲ್ಕೂವರೆ ಲಕ್ಷ ಇನ್ಕಮ್ ಟ್ಯಾಕ್ಸ್ ತೊಗೊಂಡು ಬರೀ ಐವತ್ತು ಸಾವಿರ ಕೋಟಿ ನಮಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನು ಕೇಳೋದು ಬಿಡ್ರೋ ಅಂತ ಹೇಳಿದ್ರೆ ಇವರು ಸಾಬ್ರ ಕಬ್ರಸ್ತಾನದಾಗೆ ಸಾಬ್ರ ಮಸೀದಿದ್ಯಾಕೆ ಬಿ ಜೆ ಪಿಯಲ್ಲಿ ತಿರುಗಾಡಕ್ಕೆ ಶುರು ಮಾಡಿದ್ದಾರೆ ನಮ್ಮ ಕಬ್ರಸ್ತಾನಕ್ಕೆ ಯಾಕೆ ಬರ್ತೀರ ಮರ್ಯ ಸ್ಮಶಾನಕ್ಕೆ ನೀವು ಅಲ್ಲಿ ಡೆಲ್ಲಿ ಹೋಗ್ರಿ ಅಲ್ಲಿ ಏನಿದೆ ಅಂದರೆ ರಾಜ್ಯಕ್ಕೆ ಸಿಗಬೇಕಾದಂಥದ್ದನ್ನು ಕೇಳಿ ತನ್ನಿ ಇವತ್ತು ಏನು ವಕ್ಫಿನ ಬಗ್ಗೆ ರೈತರ ಹೆಸರಿಗೆ ಪಾಣಿ ಇದೆಯೋ ಆ ಜಮೀನು ಅವರದ್ದೇ ಇದನ್ನು ನಾನು ಚಂದ್ರಶೇಖರ್ ಅವರು ಜಂಟಿಯಾಗಿ ಹೇಳಾಗಿದೆ ಆದರೆ ಇವತ್ತು ಬಿ ಜೆ ಪಿಯವ್ರಿಗೆ ಅವ್ರಿಗೆ ಸಬ್ಜೆಕ್ಟ್ ಮಾಡ್ರಲ್ಲ ಅಂಥೇಳಿ ನಮ್ಮ ಊರು ನಮ್ಮ ನಾಡು ನಮ್ಮ ನೆಲ ಅಂಥೇಳಿ ಹೊಂಟವ್ರೆ ಇದೇ ಕರ್ನಾಟಕ ನೆಲ ನಮ್ಮ ನೆಲ ಮೋದಿ ದುಡ್ಡು ಕೊಡಲ ಅಪ್ಪರ್ ಭದ್ರಾಗೆ ದುಡ್ಡು ಕೊಟ್ಟಿಲ್ಲ ಕೊಡು ಮಾದಾಯಿ ಕ್ಲಿಯರ್ ಮಾಡು ಇದನ್ನು ಕೇಳೋದು ಬಿಟ್ಬಿಟ್ಟು ಇವರು ಇಲ್ಲೇ ಸ್ಟೇಟ್ನಲ್ಲಿ ಸಿದ್ದರಾಮಯ್ಯ ಹಿಂದೆ ಬಿದ್ದಾವೆ ಸಿದ್ದರಾಮಯ್ಯ ಹಿಂದೆ ಬಿದ್ದರೆ ನಿಮಗೇನು ಸಿಗತ್ತೆ ಅದು ಟಗರು ಕೈಗೆ ಸಿಗುವಂಥದ್ದಲ್ಲ ನೀವು ಹಿಂದೆನೂ ಕೂಡ ಇದು ನೀವು ನಿಮ್ಗೆ ಒಂದು ಅನುಭವ ಆಗಿದೆ ಈಗ ಇದನ್ನು ಬಿಟ್ಬಿಟ್ಟು ನೀವು ನೇರ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಉತ್ತಮ ಅಂತೇಳಿ ಅವ್ರಿಗೂ ಸಜೆಸ್ಟ್ ಮಾಡ್ತೀನಿ ನಾನು ಡಿ ಎಸ್ಸು ಯಾರು ನಾನು ಇವತ್ತು ಜೆ ಡಿ ಎಸ್ ಅಧ್ಯಕ್ಷ ನಾನೇಯದಲ್ಲಿ ಅಸಮಾನತೆ ಈಗ ಸಮಾನತರು ಅಸಮಾನತರು ಅಂತ ಉಳ್ದಿಲ್ಲ ಈಗ ಎಮ್ ಎಲ್ ಎಗಳು ಅವ್ರವ್ರ ಅಸ್ತಿತ್ವ ಉಳಿಸ್ಕೊಂಡು ಅವ್ರ ಕಾನ್ಸ್ಟಿಟ್ಯೂನ್ಸಿ ವಾಪಸ್ ಹೋಗಿ ಗೆಲ್ಬೇಕು ಅಂತೇಳಿದ್ರೆ ಸಾಬ್ರ ಓಟ್ನಿಂದಲೇ ಗೆದ್ದಿದ್ದು ಹದಿನೇಳು ಸೀಟು ಚನ್ನಪಟ್ಟಣ ಪೂರ್ವ ಆಯ್ತಲ್ಲ ಈ ಹದಿನೇಳು ಗೆದ್ದಿರ್ತಾರಲ್ಲ ಸಾಬ್ರ ಓಟ್ನಲ್ಲೇ ಗೆದ್ದಿರ್ತಕ್ಕಂಥದ್ದು ಹೌದು ಹೌದು ನಾನು ಐ ವಾಸ್ ದೇರ್ ಆ್ಯಸ್ ಎ ಲೀಡರ್ ಟುಡೇ ಆಲ್ಸೋ ಐ ಆಮ್ ದೇರ್ ಟುಮಾರೋ ಆಲ್ಸೋ ದೇರ್ತಾರೆ ಜಿ ಡಿ ಜೇಟ್ ಸಹ ಮಾತಾಡಿದ್ದೀವಿ ಅವರೊಬ್ಬ ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ ಜಿ ಟಿ ದೇವೇಗೌಡರಿಗೆ ಅವ್ರದ್ದೇ ಆದಂಥ ಒಂದು ಫಾಲೋಯಿಂಗ್ ಇದೆ ಈಗ ಅವರು ಕೂಡ ಜೆ ಡಿ ಎಸ್ಸು ಕುಮಾರಸ್ವಾಮಿ ಅವ್ರನ್ನ ಹೇಳಲಾರ್ದೆ ಕೇಳಲಾರ್ದೆ ಎಲ್ಲ ನಿರ್ಣಯಗಳನ್ನು ತಗೊಂಡ್ರು ಈಗ ಅವ್ರ ಜೊತೆಗೆ ಮಾತಾಡ್ತೀನಿ ನಾನು ಈಗ ಹಿಂದಾಗಲೇ ಈಗಾಗಲೇ ದೂರವಾಣಿ ಮುಖಾಂತರ ಒಂದೆರಡು ಸಲ ಮಾತಾಡಾಗಿದೆ ಮುಂದೆ ನೋಡೋಣಂತ ಏನಾಗುತ್ತೆ ಅನ್ನಕ್ಕಂಥದ್ದು ಡೆಫಿನೆಟ್ಲಿ ನ್ಯಾಚುರಲಿ ಸಿಟ್ಟಿಂಗ್ ಎಮ್ ಎಲ್ ಎ ಇದ್ದಾರೆ ಬೇರೆ ಶಾಸಕರಿಗೂ ಕೂಡ ಬರ್ತಕ್ಕಂಥದ್ದಕ್ಕೆ ಒಂದು ದಾರಿ ಆಗುತ್ತೆ ಎಲ್ಲಿಗೆ ಪ್ರಯಾಣ ಅಲ್ಲ ಮನೆ ನಮ್ಮ ಶಕ್ತಿ ನಾವು ನಿಲ್ತೀವಿ ಯಾರು ಇಲ್ಲ ಜೆ ಡಿ ಎಸ್ ಬಿಡ್ತೀವಿ ಅಂತ ನಾವೇನು ಹೇಳಿಲ್ವಲ್ಲ ಜೆ ಡಿ ಎಸ್ ನಮ್ದು ಅದನ್ನ ಜೆ ಡಿ ಎಸ್ನ ನಾವು ಸ್ಟ್ರಾಂಗ್ ಮಾಡ್ತೀವಿ ಹೌದೌದು ಹಾ ಮಹಾರಾಷ್ಟ್ರ ಮಹಾರಾಷ್ಟ್ರದ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ರಾಜ್ಯದ ಹಿತದೃಷ್ಟಿಯಿಂದ ಮೂರನೇ ಶಕ್ತಿ ಅಗತ್ಯ ಅನ್ನಕ್ಕಂಥದ್ದನ್ನು ಜನ ಇವತ್ತು ಎತ್ತಿ ಹೇಳ್ತಾ ಇದ್ದಾರೆ ಸೊ ಆ ಮೂರನೇ ಶಕ್ತಿ ಹೇಗಿರ್ಬೇಕು ಚಂದ್ರಶೇಖರ್ ಅವರು ಕನ್ನಡ ರಕ್ಷಣಾ ಸಮಿತಿ ನಾರಾಯಣಗೌಡರು ಬಹುಜನ್ ಸಮಾಜದವರು ಸಾಹಿತ್ಯಗಳು ಅನೇಕರು ಕೂಡ ಇದಕ್ಕೆ ಧ್ವನಿಗೂಡಿಸಿದ್ದಾರೆ ನೀವು ಮಾಡಿ ಅಂತ ಅದಕ್ಕೆ ರೂಪಾಯೇನಿರ್ಬೇಕು ಅದು ಜೆ ಡಿ ಎಸ್ ಆಗಿರ್ಬೇಕಾ ಅಥವಾ ಬೇರೆ ಏನಾದರೂ ರೂಪ ಕೊಡ್ಬೇಕಾ ಅದು ನಾವೇನು ನಮ್ಮ ಜೊತೇಲಿ ಶಾಸಕರು ಸಂಪರ್ಕದಲ್ಲಿದ್ದಾರೋ ಅವ್ರ ಜೊತೇಲಿ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ